ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಕೂಡ ಕಾಯ್ತಾ ಇರೋದು ಏನು ಅಂತಂದರೆ, ಇವಾಗ ಯಾವಾಗ ಒಳ ಮೀಸಲಾತಿ ವರದಿ ಸಲ್ಲಿಕೆ ಆಗುತ್ತೆ, ಯಾವಾಗ ಹೊಸ ನೋಟಿಫಿಕೇಷನ್ಗಳಾಗುತ್ತೆ, ಯಾವಾಗ ನಾವು ಅಪ್ಲಿಕೇಶನ್ ಹಾಕ್ತೀವಿ, ಎಕ್ಸಾಮ್ ಬರೀತೀವಿ ಅಂತ ತುಂಬ ಜನ ವೇಟ್ ಮಾಡ್ತಾಯಿದ್ದಾರೆ. ಸೊ ನಿಮ್ಮ ಒಂದು ವೇಟ್ ಸದ್ಯದಲ್ಲೇ ಓವರ್ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಚಾರ ತುಂಬ ಇಂಪಾರ್ಟೆಂಟ್ ಏನು ಅಂತಂದರೆ, ನೀವು ಯಾವ ಇಲಾಖೆಯ ಹುದ್ದೆಗಳು ಅಂದರೆ ಯಾವ ಜಾಬ್ಗಾಗಿ ಓದ್ತಾ ಇದ್ದಾರೆ. ಕೆಲವರಿಗೆ ಒಂದೊಂದು ಡ್ರೀಮ್ ಜಾಬ್ ಅಂತ ಇರುತ್ತೆ, ಕೆಲವ್ರಿಗೆ ಪಿ ಎಸ್ ಐ ಆಗೋದಿರುತ್ತೆ, ಕೆಲವ್ರಿಗೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಇರುತ್ತೆ, ಕೆಲವರಿಗೆ F D S D A, ಇನ್ನು ಕೆಲವರಿಗೆ ಶಿಕ್ಷಕರಾಗೋದಿರುತ್ತೆ. ಹಾಗೆ ನಿಮ್ಮದು ಯಾವ ಒಂದು ಡ್ರೀಮ್ ಜಾಬ್ ಇದೆ, ಸೊ ಆ ಡ್ರೀಮ್ ಜಾಬ್ಗೆ ಹೆಂಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀರಾ, ಆ್ಯಂಡ್ ಯಾವೆಲ್ಲ ಇಲಾಖೆಯಲ್ಲಿ ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರುವಂಥ ಒಂದು ಹುದ್ದೆಗಳು ಎಷ್ಟಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀನಿ. ಮೊದಲನೇದಾಗಿ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶೇಷವಾಗಿ ನೀವು ಈ ಬಾರಿ ನೋಟಿಫಿಕೇಷನ್ ಎಕ್ಸ್ಪೆಕ್ಟ್ ಮಾಡ್ತಾರೋರಿಗೆ ಸಾಲು ಸಾಲು ನೋಟಿಫಿಕೇಷನ್ಸ್ಗಳಿರುತ್ತೆ, ನೀವೇ ಕನ್ಫ್ಯೂಸ್ ಆಗಿಬಿಡ್ಬೇಕು ಯಾವುದಕ್ಕೆ ಅಪ್ಲಿಕೇಶನ್ ಆಗಲಿ ಯಾವುದಕ್ಕೆ ಬಿಡಲಿ ಅಂತ. Because police ಇಲಾಖೆಯಿಂದ ಕೂಡ ಬಹಳಷ್ಟು ಹುದ್ದೆಗಳು ಖಾಲಿ ಇರೋ ಹುದ್ದೆಗಳ ಭರ್ತಿಗೆ ಅಧಿಸೂಚನೆ ಬರುತ್ತೆ. ಆ್ಯಂಡ್ ಅಬಕಾರಿ ಇಲಾಖೆಯಿಂದ ಕೂಡ ಇದೆ, ಆ್ಯಂಡ್ ಶಿಕ್ಷಣ ಇಲಾಖೆಯಿಂದ ಇದೆ, ಬೇರೆ ಬೇರೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಹುದ್ದೆಗಳು ಖಾಲಿ ಇದೆ. ಎಸ್ಪೆಷಲಿ ಈ ಒಂದು ವಿಡಿಯೋದಲ್ಲಿ ನಾನು ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರುವಂಥ ಎಷ್ಟು ಇಲಾಖೆಯ ಹುದ್ದೆಗಳು, ಯಾವ್ಯಾವ ಖಾಲಿ ಇರೋ ಹುದ್ದೆಗಳಿದೆ, ಎಷ್ಟಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಮೊದಲನೇದಾಗಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕ ಹುದ್ದೆಗಳು, ಇದು ಒಟ್ಟು ಎಂಟುನೂರ ನಾಲ್ಕು ಹುದ್ದೆಗಳು ಖಾಲಿ ಇದೆ. ಆಲ್ರೆಡಿ ಇಷ್ಟು ಹುದ್ದೆಗಳಿಗೂ ಕೂಡ ಆರ್ಥಿಕ ಇಲಾಖೆ ಏನು ಅಂತಂದರೆ ಅನುಮೋದನೆ ಕೊಟ್ಟಿದೆ, ಈ ಖಾಲಿ ಇರುವ ಪೋಸ್ಟ್ಗಳಿಗೆ ನೀವು ಭರ್ತಿ ಮಾಡಿಕೊಳ್ಳಿ ಅಂತ. ಒಟ್ಟು ಎಂಟುನೂರ ನಾಲ್ಕು ಯಾವುದು ಪದವಿ ಪೂರ್ವ ಕಾಲೇಜು ಉಪನ್ಯಾಸಕ. ಆ್ಯಂಡ್ ತಾಂತ್ರಿಕ ಕಾಲೇಜು ಉಪನ್ಯಾಸಕ ಇದು ಎರಡು ಸಾವಿರ ಪೋಸ್ಟ್ಗಳಿದೆ. ಸೊ ಈಗ NOTIFICATION ಆಗಬೇಕಾಗಿರುವಂಥದ್ದು ತುಂಬ ದೊಡ್ಡ ಹೆಚ್ಚು ಹುದ್ದೆಗಳಿದು. ಆ್ಯಂಡ್ ವಸತಿ ಶಾಲೆ, ಇದರಲ್ಲಿ ವಾರ್ಡನ್ ಆಗಿರ್ಬೋದು, ಅದು ಎಲ್ಲ ಸೇರಿ ಎಂಟುನೂರ ಎಪ್ಪತ್ತೈದು ಹುದ್ದೆಗಳಿದೆ. ಆ್ಯಂಡ್ ಶಿಕ್ಷಕರು, ನಿಮ್ಗೆ ಗೊತ್ತೇ ಇದೆ, ಇವತ್ತು ಮತ್ತೆ ಪತ್ರಿಕೆಯಲ್ಲಿ ಯಾರಾದರೂ ನೋಡಿದ್ರೇನೋ ಹದಿಮೂರು ಸಾವಿರ ಶಿಕ್ಷಕರ ಭರ್ತಿಗೆ ಈಗ ಆಲ್ರೆಡಿ ಏನು ಅಂತಂದರೆ ಸಿ ಎಮ್ ಅವರು ಕೂಡ ಒಪ್ಪಿಗೆ ಸೂಚಿಸಿದ್ದಾರೆ. ಸೊ ಎಸ್ಪೆಷಲಿ ಹೆಚ್ಚು ಹುದ್ದೆಗಳು ಖಾಲಿ ಇರುವಂಥದ್ದೇ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ಅದನ್ನು ಹೊರತುಪಡಿಸಿ ನಾನ್ ಎಚ್ ಕೆಲ್ಲೂ ಕೂಡ ತುಂಬ ಹುದ್ದೆಗಳಿವೆ. ಒಟ್ಟು ಹದಿನಾರು ಸಾವಿರ ಹುದ್ದೆಗಳಿಗೆ ಈಗ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿರುವಂಥದ್ದು ಶಿಕ್ಷಕ ಹುದ್ದೆಗಳ ಭರ್ತಿಗೆ ಸಂಬಂಧಪಟ್ಟಾಗ. ಆ್ಯಂಡ್ ಅಬಕಾರಿ ಇಲಾಖೆಯಲ್ಲಿ ನಿಮಗೆ ನಾನೀಗ ಆಲ್ರೆಡಿ ಮೂರ್ನಾಲ್ಕು ವೀಡಿಯೋದಲ್ಲಿ ಹೇಳಿದ್ದೀನಿ, excise guard and excise sub inspector ಎರಡುನೂರ ಅರವತ್ತೆಂಟು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟ್ರು ಆ್ಯಂಡ್ ಆರುನೂರ ಆರುನೂರಕ್ಕೂ ಹೆಚ್ಚು ಎಕ್ಸೈಸ್ ಗಾರ್ಡ್ ಹುದ್ದೆಗಳ ಭರ್ತಿಗೆ ಆಲ್ರೆಡಿ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಾಗಿದೆ. ಇನ್ನೇನು NOTIFICATION ಮಾಡೋದೊಂದೇ ಬಾಕಿ. ಸೊ ಯಾರು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಯ ಒಂದು ಡ್ರೀಮ್ ಜಾಬ್ ಇಟ್ಕೊಂಡಿದ್ದೀರ, ತುಂಬ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. ಎಸ್ಪೆಷಲಿ ಫಿಸಿಕಲ್, ನೀವು ದೈಹಿಕ ಪರೀಕ್ಷೆಗೆ ಕೂಡ ಅಷ್ಟೇ ಮಹತ್ವವನ್ನು ಕೊಡಿ. ಇಲ್ಲಿ ಫಸ್ಟ್ ಎಕ್ಸಾಮು, ಆಮೇಲೆ ಫಿಸಿಕಲ್. ಸೊ ಅದಕ್ಕೆ ಫಸ್ಟ್ ನೀವು ಎಕ್ಸಾಮ್ ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿಬಿಡಿ, ಆಮೇಲೆ ಫಿಸಿಕಲ್ ಮಾಡೋದಂತೆ. ಆ್ಯಂಡ್ ಪೊಲೀಸ್ ಇಲಾಖೆ ತುಂಬ ಅಂದರೆ ತುಂಬ ಜನ ವೇಟ್ ಮಾಡ್ತಾ ಇರುವಂಥದ್ದು. ಒಂದು ನಾಳೆ ಹೋರಾಟ ಇದೆ ಫ್ರೀಡಮ್ ಪಾರ್ಕಲ್ಲಿ, ಇದು ನಿಮ್ಮ ಗಮನಕ್ಕಿರಲಿ ಅಂತ ಹೇಳ್ತಾ ಇದ್ದೀನಿ. ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು, ಏಜ್ ರಿಲ್ಯಾಕ್ಸೇಷನ್ ಪರ್ಪಸ್ಸು. ಸೊ ದಯವಿಟ್ಟು ಯಾರಿಲ್ಲ ಬೆಂಗಳೂರಲ್ಲಿ ಚಂದ್ರ ಲೇಔಟು, ವಿಜಯನಗರದಲ್ಲಿ ಸುತ್ತಮುತ್ತ ಇದ್ದರೆ ಅಟೆಂಡ್ ಆಗಿ, because ಇದು ನಿಮಗಾಗಿ ಮಾಡ್ತಾ ಇರುವಂಥ ಹೋರಾಟ. ಏಜ್ ರಿಲ್ಯಾಕ್ಸೇಷನ್ ಆದರೆ ಖಂಡಿತವಾಗಿ ಒಂದೊಳ್ಳೆಯ ಅವಕಾಶ ಸಿಗುತ್ತೆ. Because ಸಾವಿರಕ್ಕೂ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ಖಾಲಿ ಇದೆ. ಅದರಲ್ಲಿ C R D R K S R P ಎಲ್ಲ. ಕೆ ಎಸ್ ಆರ್ ಪಿದು ಇತ್ತೀಚೆಗಷ್ಟೇ ನೋಡಿದರೆ ಸಾವಿರದ ಐದುನೂರು ವೇಕೆನ್ಸಿ ಇರುವಂಥದ್ದು ಆಲ್ರೆಡಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನಾನು ಸಿವಿಲ್ ಪಿ ಸಿ ಹೇಳ್ತಾ ಇರೋದು ಅದಕ್ಕೆ. ಆ್ಯಂಡ್ ಆರುನೂರಕ್ಕೂ ಹೆಚ್ಚು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಖಾಲಿ ಇದೆ, ಅದು ಕೂಡ ಭರ್ತಿಗೆ ಈಗ ಆಲ್ರೆಡಿ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಾಗಿದೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್, ತುಂಬ ಜನ ವೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ಜನ ಅಭ್ಯರ್ಥಿಗಳು, ತುಂಬ ಹಳೆಯ ಅಭ್ಯರ್ಥಿಗಳು, ಹೊಸಬರು ಎಲ್ಲರೂ ಕೂಡ ಕಾಯ್ತಾ ಇರುವಂಥದ್ದು F D A S D A ಹುದ್ದೆಗಳು. ಇದು ಬರೀ F D S D A ಹುದ್ದೆಗಳು, ಕಂದಾಯ ಇಲಾಖೆ, ವಾಣಿಜ್ಯ ತೆರಿಗೆ ಇಲಾಖೆ ಆ್ಯಂಡ್ ಹಲವಾರು ಇಲಾಖೆಗಳು ಎಲ್ಲರದ್ದು ಸೇರಿ ಎಲ್ಲ ಇಲಾಖೆಗಳಲ್ಲಿ ಒಟ್ಟಾರೆ ಖಾಲಿ ಇರುವ ಹುದ್ದೆಗಳು ಎಷ್ಟು ಅಂದರೆ ಸಾವಿರಕ್ಕೂ ಹೆಚ್ಚಿದೆ. ಎಫ್ ಡಿ ಎ ಮತ್ತು ಎಸ್ ಡಿ ಎ, ಪ್ರಥಮ ದರ್ಜೆ ಸಹಾಯಕ ಹಾಗೂ ದ್ವಿತೀಯ ದರ್ಜೆ ಸಹಾಯಕ. ಸೊ ಇದಕ್ಕೆ ನಿಮಗೆ ಸಿಲೆಬಸ್ ಬಗ್ಗೆ ಒಂದು ಡೌಟ್ ಇದೆ, ಏನಾದರೂ ಚೇಂಜಸ್ ಆಗುತ್ತಾ ಅಂದರೆ ಗ್ರೂಪ್ ಸಿ ಟೈಪ್ ಸಿಲೆಬಸ್ ಅಂದರೆ ಸೆಕೆಂಡ್ ಪೇಪರ್ ಕಮ್ಯುನಿಕೇಷನ್, ಕಂಪ್ಯೂಟ್ರು ಮತ್ತು ಇಂಗ್ಲೀಷ್ ಗ್ರಾಮರ್, ಕನ್ನಡ ಗ್ರಾಮರ್ ರೀತಿ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವುದೇ ಐಡಿಯಾ ಇಲ್ಲ ಆ್ಯಂಡ್ ಅಧಿಕೃತವಾದ ಮಾಹಿತಿ ಇಲ್ಲ. ಸೊ ಈ ಹಿಂದೆ ಒಬ್ಬ ನಾನು ಹೇಳಿದ್ದ ಆರ್ ಟಿ ಐ ಮೂಲಕ ಕೂಡ ಮಾಹಿತಿ ಕೇಳಿದಾಗ ಸಿಕ್ಕಿರುವಂಥದ್ದು, ಈ ಬಗ್ಗೆ ಯಾವುದೇ ನಿರ್ಧಾರ ಇನ್ನೂ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನೀವು ಅದನ್ನು ಬಿಟ್ಟಾಕಿ ಓಲ್ಡ್ ಸಿಲೆಬಸ್ ಏನಿತ್ತು pattern, paper one G K, paper two general Kannada or general English, so as it is preparation ಮಾಡಿ. Because ಅದು ಬದಲಾವಣೆ ಆದರೂ ಒಳ್ಳೆಯದೇ, ಆಗಿಲ್ಲ ಅಂದರೂ ಒಳ್ಳೆಯದೇ. ಆಗಿಲ್ಲ ಅಂತಂದರೆ ಆ್ಯಸ್ it is ನೀವು ಓಲ್ಡ್ ಸಿಲೆಬಸ್ ಪ್ರಕಾರನೇ ಪ್ರಿಪ್ರೇಷನ್ ಮಾಡ್ಕೋಬೇಕು. ಆಯಿತು ಅಂತಂದರೆ ಬಟ್ ಸ್ವಲ್ಪ ಕಂಪ್ಯೂಟ್ರು, ಇಂಗ್ಲೀಷ್ ಗ್ರಾಮರ್ ಚೇಂಜಸ್ ಆಗುತ್ತೆ. ಬಟ್ ಅದೇ ಅದರ ಬಗ್ಗೆ ಯಾವುದೇ ಕನ್ಫರ್ಮ್ ಇಲ್ಲ, ಖಚಿತತೆ ಇಲ್ಲ. ಸೊ ಅದನ್ನು ಬಿಟ್ಟು ಬಿಡಿ. ನೀವು ನಿಮ್ಮ ವ್ಯಾಪ್ತಿಯಲ್ಲಿ ಇರದಂಥ ವಿಷಯಗಳನ್ನು ಚಿಂತಿಸುವುದನ್ನು ಬಿಟ್ಟು ನಿಮ್ಮ ವ್ಯಾಪ್ತಿಯೊಳಗೆ ಏನಿದೆ, ಸೊ ನಿಮ್ಮ ವ್ಯಾಪ್ತಿಯೊಳಗಡೆ ನಿಮ್ಮ ಪ್ರಿಪ್ರೇಷನ್ ಇದೆ, ನಿಮ್ಮ ಒಂದು ಕಾನ್ಸಂಟ್ರೇಟ್ ಫೋಕಸ್ ಮಾಡ್ಬೋದು, ಅದನ್ನಷ್ಟೇ ಮಾಡಿ. ಈಗ ಒಳ ಮೀಸಲಾತಿ ಯಾವಾಗ ಆಗೋಗುತ್ತೆ ಅದು ನಮ್ಮ ಕೈಯಲ್ಲಿಲ್ಲ. ಸರ್ಕಾರ ದಿನಕ್ಕೊಂದು ಬಣ್ಣ ಬಣ್ಣದ ಒಂದು ಏನಂತಾರೆ ಅವ್ರದ್ದೊಂಥರ ನಾಟಕಗಳು, ಹೊಸ ಹೊಸ ಇದನ್ನು ಕ್ರಿಯೇಟ್ ಮಾಡ್ತಾರೆ. ಅವ್ರು ಒಂದಿನ ಜಾತಿ ಗಣತಿ ಮಾಡ್ತೀವಿ ಅಂತಾರೆ, ಒಂದು ಸಲ ಮಾ ಒಳ ಮೀಸಲಾತಿ ಮರು ಸಮೀಕ್ಷೆ ಮಾಡ್ತೀವಿ ಅಂತಾರೆ. ಸೊ ಅದು ಯಾವುದಕ್ಕೂ ಕೂಡ ನೀವು ಕಿವಿಗೊಡದೆ ನಿಮ್ಮ ಪ್ರಿಪ್ರೇಷನ್ ಮಾಡಿ. ಸಾವಿರಾರು ಪ್ಲ್ಯಾಟ್ಫಾರ್ಮ್ಸ್ ಇದೆ ಯೂಟ್ಯೂಬಲ್ಲಿ, ಎಷ್ಟೋ ಜನ ಕ್ಲಾಸ್ ಮಾಡ್ತಾರೆ, ಎಷ್ಟೋ ಟೆಲಿಗ್ರಾಮಲ್ಲಿ ಮಾಹಿತಿ ಸಿಗುತ್ತೆ, ಅದನ್ನೆಲ್ಲ ಪಡ್ಕೊಳ್ಳಿ. ನೀವು ಕೋಚಿಂಗ್ ಪಡ್ಕೊಂಡು ಆಲ್ರೆಡಿ ಕೂತ್ಕೊಂಡು ಓದ್ತಾ ಇದ್ದರೆ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಿ. Because ಈ ಆಪರ್ಚುನಿಟಿ ಮತ್ತೆ ಐದಾರು ವರ್ಷ ನಿಮ್ಗೆ ಸಿಗಲ್ಲ. Because ಈ ನೋಟಿಫಿಕೇಷನ್ಗಳು ಅಗೇನ್ ಮತ್ತೆ ಐದಾರು ವರ್ಷ ಆಗುವ ಸಾಧ್ಯತೆ ಇಲ್ಲ. ಈಗ ಆಯ್ತು ಅಂತಂದರೆ ನಿಮ್ಗೆ ಗೊತ್ತೇ ಇದೆ ಹಣೆ ಬರ ಹೆಂಗಿದೆ ನಮ್ಮ ಸ್ಟೇಟ್ದು ಅಂತ. ಸೊ ಅದಕ್ಕೆ ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿ. ಆಲ್ the best, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.